ಎಲ್ಲರೂ ಬಹು ನಿರೀಕ್ಷೆಯಿಂದ ಕಾಯ್ತಿದ್ದಂತಹ ನಮ್ಮ ದಸರಾ ಆನೆ ಸೆಲೆಕ್ಷನ್ನು, ಅಂದರೆ ಫಸ್ಟ್ ಬ್ಯಾಚ್ ಏನು ಬರುತ್ತೆ ನಮ್ಮ ಮೈಸೂರಿಗೆ ವೀರನ ಹೊಸಹಳ್ಳಿಯಿಂದ, ಅದು ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಹಾಗೆ ಏನು ಸರ್ಪ್ರೈಸ್ ಅಂದರೆ, ಲಾಸ್ಟ್ ವರ್ಷ ಇದ್ದಂತಹ ರೋಹಿತ್ ಫಸ್ಟ್ ಬ್ಯಾಚಲ್ಲಿದ್ದ, ರೋಹಿತ್ ಔಟ್ ಆಗಿದ್ದಾನೆ. ಹಾಗೆ ಗೋಪಿ ಕೂಡ ಫಸ್ಟ್ ಬ್ಯಾಚಲ್ಲಿದ್ದ, ಗೋಪಿ ಸೆಲೆಕ್ಷನ್ ಆಗಿಲ್ಲ ಫಸ್ಟ್ ಬ್ಯಾಚಲ್ಲಿ. ಎಂದಿನಂತೆ ಎಲ್ಲ ನಮ್ಮ ಎಕ್ಸ್ಪೀರಿಯನ್ಸ್ ಆನೆಗಳ ಜೊತೆನೇ ಹೋಗಿದ್ದಾರೆ. ಸರ್ಪ್ರೈಸ್ ಏನಂದರೆ, ಲಾಸ್ಟ್ ವರ್ಷ ಇದ್ದಂತಹ ಮಹೇಂದ್ರ ಮತ್ತು ಪ್ರಶಾಂತ ಸೆಕೆಂಡ್ ಬ್ಯಾಚಿಗೆ ಬರ್ತಾಯಿದ್ರು, ಅದನ್ನು ಈ ಸತಿ ಫಸ್ಟ್ ಬ್ಯಾಚ್ಗೆ ಶಿಫ್ಟ್ ಮಾಡಿದ್ದಾರೆ. ಒಂದು ಒಳ್ಳೆ ಮೂವ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಅದು ನಮ್ಮ ಅಂಬಾರಿ ರೇಸಲ್ಲಿರೋ ಆನೆಗಳೇ, ಮಹೇಂದ್ರ ಆಗಿರ್ಬೋದು, ಪ್ರಶಾಂತ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಎಲ್ಲ ನಮ್ಮ ನೆಕ್ಸ್ಟ್ ಲಿಸ್ಟಲ್ಲಿರೋ ಅಂಬಾರಿ ಆನೆಗಳು ಫಸ್ಟ್ ಬ್ಯಾಚ್ಗೆ ಶಿಫ್ಟ್ ಮಾಡಿದ್ದಾರೆ. ಹಾಗೆ ಎಂದಿನಂತೆ ಕ್ಯಾಪ್ಟನ್ ಬಂದು ನಮ್ಮ ಅಭಿಮನ್ಯುನೇ. 9 ಆನೆಗಳ ತಂಡ ಯಾವ ಥರ ಇದೆ ಅಂದರೆ, ಧನಂಜಯ ದುಬಾರೆ ಆನೆ ಶಿಬಿರದಿಂದ 45 ವರ್ಷ ನಮ್ಮ ಧನಂಜಯನ್ಗೆ. ಹಾಗೆ ಕಂಜನ್ 25 ವರ್ಷ, ಅದು ಕೂಡ ನಮ್ಮ ದುಬಾರೆ ಶಿಬಿರದಿಂದ ಬಂದಿದೆ. ಹಾಗೆ ಎಕ್ಸ್ಪೀರಿಯನ್ಸ್ ಇರೋ ಕಾವೇರಿ 45 ವರ್ಷ, ಅದು ಕೂಡ ನಮ್ಮ ದುಬಾರೆ ಆನೆ ಶಿಬಿರದಿಂದ ಬಂದಿದೆ. ಹಾಗೆ ಹೊಸ ಆನೆ ಅಂದರೆ ಒಂದು ವರ್ಷ ದಸರಾ ಎಕ್ಸ್ಪೀರಿಯನ್ಸ್ ಇರೋ ಆನೆ ನಮ್ಮ ಏಕಲವ್ಯ 41 ವರ್ಷ, ಅದು ಕೂಡ ಲಾಸ್ಟ್ ವರ್ಷ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿ ಎಲ್ಲರಿಗೂ ಇಷ್ಟ ಆಗ್ಬಿಟ್ಟ ನಮ್ಮ ಏಕಲವ್ಯ. ಹಾಗೆ ನಮ್ಮ ಬಳ್ಳೆ ಕ್ಯಾಂಪಿಂದ ಬಂದರೆ ಲಕ್ಷ್ಮೀ ಆನೆ 54 ವರ್ಷ, ಹಿರಿಯ ಆನೆ ಅಂತಲೇ ಹೇಳ್ಬೋದು. ಹಾಗೆ ಮಹೇಂದ್ರ 42 ವರ್ಷ, ಅದು ಕೂಡ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ. ಹಾಗೆ ಮೊದಲನೇ ವರ್ಷ ಬಂದಿದ್ದಾಗಲೇ ನಮ್ಮ ಶ್ರೀರಂಗಪಟ್ಟಣ ದಸರಾನ ಮಾಡಿ ಸೈ ಅನ್ಸ್ಕೊಂಡಿರೋ ಆನೆ, ಕ್ಯಾಪ್ಚರಿಂಗ್ ಆಗಿರ್ಬೋದು ಇಲ್ಲ ಅಂಬಾರಿಗಾಗಿರ್ಬೋದು, ಎರಡಕ್ಕೂ ಸೈ ಅನ್ಸ್ಕೊಂಡಿರೋ ಆನೆ ಮಹೇಂದ್ರ. ಅದಕ್ಕೂ ಕೂಡ ತುಂಬ ಜನ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ. ಲಾಸ್ಟ್ ವರ್ಷ ಸೆಕೆಂಡ್ ಬ್ಯಾಚಲ್ಲಿ ಬಂದಾಗ ತುಂಬ ಜನಕ್ಕೆ ನಿರಾಸೆ ಆಗಿತ್ತು, ಯಾಕೆ ಮಹೇಂದ್ರನ ಸೆಕೆಂಡ್ ಬ್ಯಾಚ್ಗೆ ಹಾಕಿದ್ರು, ನಮ್ಮ ಫಸ್ಟ್ ಬ್ಯಾಚ್ ಆನೆ ಅದು ಅಂತ. ಈ ಸತಿ ಅದನ್ನು ಫಸ್ಟ್ ಬ್ಯಾಚ್ಗೆ ಸೆಲೆಕ್ಟ್ ಮಾಡಿದ್ದಾರೆ. ಮಹೇಂದ್ರ ಫ್ಯಾನ್ಸ್ ಅಂತೂ ತುಂಬ ಖುಷಿಯಾಗಿದ್ದಾರೆ. ಇನ್ನು ನಮ್ಮ ಪ್ರಶಾಂತಂಗೆ 53 ವರ್ಷ, ಅದು ಕೂಡ ನಮ್ಮ ದುಬಾರೆಯಿಂದ ಬರುತ್ತೆ. ಹಾಗೆ ಇನ್ನೆಲ್ಲರ ಹಾರ್ಟ್ ಫೇವ್ರೇಟು, ಚಿಕ್ಕ ಮಕ್ಕಳ ಹಾರ್ಟ್ ಫೇವ್ರೇಟು ಭೀಮಾ. ನಮ್ಮ ಭೀಮಾ 25 ವರ್ಷ, ಮತ್ತಿಗೂಡಿಂದ. ಈ ವರ್ಷದ ಸೆನ್ಸೇಷನ್ ಅಂತಲೇ ಹೇಳ್ಬೋದು. ಎಲ್ಲರೂ ಭೀಮಾ ಭೀಮಾ ಅಂತ ಕಾಯ್ತಾ ಇರ್ತಾರೆ ನಮ್ಮ ಭೀಮನ್ ನೋಡೋಕ್ಕೆ. ಇದಿಷ್ಟು ಫಸ್ಟ್ ಬ್ಯಾಚ್ ಆನೆಗಳಾದರೆ, ಇನ್ನು ಸೆಕೆಂಡ್ ಬ್ಯಾಚ್ ಅಂದರೆ ನಮ್ಮ ಸುಗ್ರೀವ, ಗೋಪಿ, ಹರ್ಷ, ಅಯ್ಯಪ್ಪ, ಶ್ರೀರಾಮ, ಹಾರಂಗಿಯಿಂದ ಈಶ್ವರ, ಹೇಮಾವತಿ, ಶ್ರೀಕಂಠ, ಇಷ್ಟು ಆನೆಗಳು ಕೂಡ ಸೆಲೆಕ್ಷನಲ್ಲಿತ್ತು. ಅಂದರೆ ನಮ್ಮ ಡಿಪಾರ್ಟ್ಮೆಂಟಿಂದ ಯಾವ ಥರ ನಿರ್ಧಾರ ತಗೋತಾರೋ ಗೊತ್ತಿಲ್ಲ, ಯಾವ್ದ್ಯಾವ್ದು ಹೊಸ ಆನೆಗಳು ನೋಡ್ಬೋದು, ಏನು ಸರ್ಪ್ರೈಸ್ ಕೊಡ್ತಾರೆ ಸೆಕೆಂಡ್ ಬ್ಯಾಚಲ್ಲಿ ಅಂತ ಕಾದು ನೋಡಬೇಕು. ಗೋಪಿ ಮತ್ತು ನಮ್ಮ ಸುಗ್ರೀವ ಬರೋದು ಒಂದು ಸ್ವಲ್ಪ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಎಕ್ಸ್ಪೀರಿಯೆನ್ಸ್ ಇರೋ ಆನೆಗಳ ಜೊತೆನೇ ಹೋಗಿದ್ದಾರೆ ಫಸ್ಟ್ ಬ್ಯಾಚಲ್ಲಿ. ಹಾಗೆ ಸೆಕೆಂಡ್ ಬ್ಯಾಚಲ್ಲಿ ಕೂಡ ಎಕ್ಸ್ಪೀರಿಯೆನ್ಸ್ ಇರೋದು ಬೇಕು ಅಂತ ಅದ್ರ ಕಡೆನೇ ಹೋಗ್ಬೋದು, ನಮ್ಮ ಸುಗ್ರೀವ ಹಾಗೂ ಗೋಪಿ ಕಡೆಗೆ. ಹಾಗೆ ಹೊಸ ಆನೆಗಳ ಸರ್ಪ್ರೈಸ್ ಯಾವ್ದು ಕೊಡ್ತಾರೆ ಗೊತ್ತಿಲ್ಲ.
ನಿಮಗೆ ಯಾವ್ಯಾವ ಆನೆ ಬರಬೇಕು ಅನಿಸುತ್ತೆ ಹೊಸ ಆನೆಗಳು ನಮ್ಮ ಸೆಕೆಂಡ್ ಬ್ಯಾಚಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ 4ನೇ ತಾರೀಕು ವೀರನ ಹೊಸಳ್ಳಿಯಿಂದ ಹೊರಟಿ ಅರಣ್ಯ ಭವನಕ್ಕೆ ಬರುತ್ತೆ ಮೈಸೂರಿಗೆ. 7ನೇ ತಾರೀಕು ಗ್ರ್ಯಾಂಡ್ ಎಂಟ್ರಿ ಇರುತ್ತೆ ನಮ್ಮ ಮೈಸೂರು ಅರಮನೆಗೆ. ಅಲ್ಲಿ ಬಂದು ನಮ್ಮ ಆನೆಗಳೇನಿದೆ 9 ಆನೆಗಳ ತಂಡ ಸೆಟ್ಲಾಗುತ್ತೆ. ಅದಾದ ನಂತರ 2 ದಿನದಲ್ಲೇ ವೆಯ್ಟ್ ಚೆಕ್ಕಿಂಗ್ ಕೂಡ ಇರುತ್ತೆ. ಲಾಸ್ಟ್ ವರ್ಷ ಎಷ್ಟು ವೆಯ್ಟ್ ಇತ್ತು ಹೋಗ್ಬೇಕಾದ್ರೆ, ಈ ವರ್ಷ ಎಷ್ಟಿದೆ ಅದನ್ನು ಕೂಡ ತಿಳ್ಕೊಡೋಣ. ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ರೆ.